ನಂಬರ್ 3.
7ವರೆಗೆ ತುಟಿ.
ಏಯ್! ಅವ್ ತಗೊಂಡಿಲ್ಲ ತಿವ್ದಿವನ್ನ ಬೈಲೆ ಇರುದು ಇಟ್ಟ ಇಟ್ಟದು ಕೂಸು ಪೀಸ್, ಇದು ಮಾಸ್ಟರ್ ಪೀಸ್ ಅದು ಕರ್ನಾಟಕದ.
ಆಡಿ ಬರಂಗಿಲ್ಲ. ಏ ಆಮೇಲೆ ಆ ಕಡೆ
ಅಯ್ಯೋ ನೋಡಿಲೆ, ಒಂದ ಒಂದು ತೆಗೆದಿಗೆ ನೆಲಕ್ಕೆ ಬಡ್ದೆ 3 ಸತಿ ಫುಟ್ಬಾಲ್ ಬಿಡ್ದಂಗೆ ಕುಡಿತಿ ಮಗನ.
<laughs>
ಇಟ್ಟ ಇಟ್ಟದು ಎಟ್ಟು ಕುಡ್ದು ಬಂದಿಲ್ಲ?
ಎರಡೇ ಬಾಟಲ್.
ಎಡ ಬಾಟ್ಲ.
ಎಸ್, ಕುಡಿತೀನ್ರಿ.
ಏನ್ ಮಾಡ್ತಿಲ್ಲ? ಕುಡಿತಿ.
ಹಾಂ,
ಈಗ ಅಳಿಸಿದಾಗ ಏನ್ ಮಾಡ್ತಿ?
ಯಾರು ಕುಡಿದು ಬಂದಾರ?
ಹಾ,
ಯಾರು ಕುಡಿದು ಬಂದಾರ? ಏ ಬಾಡಿ ಲ್ಯಾಂಗ್ವೇಜ್ ಅಮ್ಮ, ಬಾಡಿ ಲ್ಯಾಂಗ್ವೇಜು.
ಇದು ಬಾಡಿ ಲ್ಯಾಂಗ್ವೇಜ್ ಇದು.
ಹಾಂ,
ನನ್ನ ಮಗನೇ ಕರೆಕ್ಟಾಗಿ ನಿಂತ್ಕೊಂಡು ಬಾಯ್ಲೆ ಬಾಯ್ಲೆ
ಓಕೆ.
ಬಾಯ್ಲೆ. ಏನ್ ಮಾಡ್ತಿ?
ಹಾಂ, ಕುಡಿತೀನ್ರಿ.
ಏನ್ ಮಾಡ್ತಿ?
ಯಾರಿವ?
ಹ್ಮ್.
ನಿಮ್ ತಮ್ಮನ ತಗ ಕರ್ಕೊಂಡು.
ಸರ್, ಏನ್ ಮಾಡ್ಬೇಕು ಹೇಳ್ರಿ?
ಹಾ ಹಾ,
ಆ ಲೈಟ್ ಗಟ್ಲೆ ಮಾಡಂದ್ರ, ಈ ಮೈಕ್ ಗಟ್ಲೆ ಮಾಡಂದ್ರೆ, ಏನ್ ಇದು ಇದ್ರ ಸ್ಪೀಕರ್ ಗಟ್ಲೆ ಮಾಡ್ರೆ
ಲೈಟ್ ಗತೆ ಮಾಡ್ತೆ. ಹಾ, ಹಾ, ಶ್ರೀಶೈಲ್ ಹೋಗೋರ್ ಗತೆ ಮಾಡು.
ಹೆಂಗ್ ಮಾಡಂದ್ ಹೇಳ್ರಿ?
ಶ್ರೀಶೈಲ್ ಹೋಗರ್, ಶ್ರೀಶೈಲ್ ಹೋಗೋರ್ಗೆ ಪೋಲಿಯೋ ಪೋಲಿಯೋ ಆಗಿತ್ತನ?
ಅವಾಗ ಅವಾಗ ಆತಿರ್ತದ್ರಿ.
ಒಂದ್ ಕೆಲಸ ಮಾಡು,
ಹಾ,
ಹೀರೋಗಳ ತರ ಮಿಮಿಕ್ರಿ ಮಾಡ್ತೀಯಾ?
ಏನ್ ಮಾಡ್ತೀನ್ರಿ, ಏನ್ ಮಾಡ್ತೀನ್ರಿ.
ಧ್ರುವ ಸರ್ಜಾ ಕತೆ ಮಾಡ್ತೀಯಾ? ಓಕೆ, ಧ್ರುವ ಸರ್ಜಾ ಫ್ಯಾನ್ಸ್ ಬರಲು ಜೋರಾದ ಚಪ್ಪಾಳೆ. ಎಸ್, ಮಾಡ್ತಾರೆ. ರೆಡಿ, ರೋಲಿಂಗ್, ಕ್ಯಾಮ್ರಾ, ಆಕ್ಷನ್. ಏನ್ ವಾಕಿಂಗ್, ಸೇಮ್ ಧ್ರುವ ಸರ್ಜಾ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ. ಧ್ರುವ ಸರ್ಜಾ ಎದ್ದಕ್ಕೆ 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 ಎದೆ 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 ಎದೆ
ಸತ್ಯೋ ನಿನ್ನ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸಾಕ, ಎದಿಗೆ ಹೊಡ್ಕೊಂಡಿದ್ದ.
ಎದೆ ಹೊಡಿತಾರೆ.
ಸಾಕು ಸಾಕು, ಓಕೆ, ಸೂಪರ್ ಆಗಿ ಮಾಡಿದೆ. ಬರ್ಲಿ ಜೋರಾದ ಚಪ್ಪಾಳೆ. Yes, super. ಈಗ ನೆಕ್ಸ್ಟ್ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್.
ಸುದೀಪ್ ಸರ್ ರೀ, ಏ ಇನ್ನ ಬೆಂಕಿ ಮಾಡ್ತೀನ್ರಿ.
ಆ ಸುದೀಪ್ ಸರ್ ಮಾಡ್ತಾರೆ ಮಾಡ್ತಾರೆ, ರೆಡಿ. ಹಾ, ರೋಲಿ
ಏ ದಾ ಬಿಡಿ ದೀ ಬಿಡಿ ದಾ ಬಿಡಿ ದೀ.
ಚಾರೆ ತೆರಿ ಅಮ್ಮಕ್ಕೂ ಏಕ್ ನಮಸ್ಕಾರ ಬೋಲ್.
ಬಿಡಿ ಬಿಡಿ.
Ready, rolling, camera, action.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ, ಮೇಷ್ಟ್ರು ಕಾಲ್ ಹೊಡಿತಾರೆ.
ಹಾ,
ಸುದೀಪ್ ಸರ್ ಎದ್ದಕ್ಕೆ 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 ಎದೆ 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 ಎದೆ
ಹುಷಾರು ಹುಷಾರು ಹುಷಾರು.
ಎದೆ ಹೊಡಿತಾರೆ.
ಎದಿಗೆ ಎಷ್ಟಂತ ಹೊಡ್ಕೋತಿ ಎದಿಗೆ ನಿನ್ನ ಅವ್ನು ಯಾರು ಎದ್ದೋಗಿ ಎದ್ದೋಗ ಎಲ್ಲ ಎದ್ದು ಹೊಂಟಿದ್ರು ಅವರು.
ಹೋಗ್ಬಿಡ್ರಿ ಆ ಕಡೆ ಮನೆಗೆ ಹೋಗ್ರಿ.
ಬಾಯ್ಲಿ ಬಾಯ್ಲೆ, ನೆಕ್ಸ್ಟ್ ಕರೆಕ್ಟಾಗಿ ಮಾಡ್ಬೇಕು ಇದನ್ನ.
ಹಾಂ ಹಾಂ ಮಾಡ್ತೀನಿ ರೀ.
ಡಿ ಬಾಸ್ ದರ್ಶನ್ ಸರ್ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ?
ಏ ನಮ್ ಬಾಸು ಡಿ ಬಾಸ್ ಇವಾಗ ನೋಡು.
ನಿಮ್ ಬಾಸು ಮಾಡ್ತಾರೆ ಈಗ. Ready, rolling, camera, action.
ಅಯ್ಯಪ್ಪ, ಡಿ ಬಾಸ್ ಸಣ್ಣವ್ರಿದ್ದಾಗ ಹೆಂಗೆ ಇದ್ರು ಅಂತ ನೋಡೋರು, ಮಸ್ತ್ ಅದ್. ಹಾ
ಕ್ಯಾಡ್ಬರೀಸ್.
ಹಾ
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಮೇಷ್ಟ್ರು ಕಾಲು ಕೊಡ್ತಾರೆ.
ಹಾ
ಎದಕ್ಕೆ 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 ಎದೆ ಎದೆ ಎದೆ.
ನೀನ್ ನೌನ್ ಎದಿನೋ ಚೈನಾ ಗಾಡಿ ಅದೆಲ್ಲ ತಗೊಂಬಂದ್ ಎದಿಗೆ ಹೊಡ್ಕೋಕತ್ತಿ. ನೀವು ಗಣಸುರ್ಗತಿ ಹೇಳ್ರಿಂಗ್ ಮಾಡಾಕತ್ತ ಅಂತ ಹೇಳಿ ಚೇಂಜ್ ಮಾಡಿ ಹೆಂಗಸುರ್ಗತೆ ಮಾಡ್ಸೋನು. ಮಾಲಾಶ್ರೀಗತೆ ಮಾಡಪ್ಪಿ, ಮಾಲಾಶ್ರೀಗತೆ.
ಮನಸ್ಸಿಗತ್ಲೆ ಏ ಇನ್ನೂ ಚಂದ ಮಾಡ್ತೀನಿ.
ಹಾ ಚಂದ ಮಾಡ್ತೆ, ಮಾಡ ಮಾಡ ಮಾಡ.
ಹ್ಞೂ.
ಹಾ ರೆಡಿ ರ್ಯಾಲಿ.
ಸರ್, ನಾನೊಂದ್ಸಲಿ ಎದೆಗೊಡಿಲ್ಲ.
ಹಾ ನೀನ್ ಎದಿಗೆ ಹೊಡೆದು ಸತ್ತ ಹೊಕ್ಕಣವ. ಸರಿ ಕುಂದ್ರ ಬಂದಾಳಿಕಿ ಬುಬ್ನಿ, ಊರ್ ಬುಬ್ನಿ.
ಏ ಬುಗಣಿ ಸರಿ ಸೈಡಿಗೆ.
ಹಾ ರೆಡಿ, ಚಂದ ಮಾಡ ಮಾಲಾಶ್ರೀ, ಮಾಲಾಶ್ರೀಗತೆ.
ಹ್ಞೂ ಹಾಂ
ಅವ್ರು ಹೆಂಗ್ ನಗ್ತಾರೆ ನಗ್ ತೋರ್ಸು.
ಹಾಂ
ಸತ್ತ ಹೊಕ್ಕಳಿದ್ರೆ ಮಾಲಾಶ್ರೀ ನೋಡ್ರ ಆತ. ಹಾ ರೆಡಿ, ರೋಲಿಂಗ್ Camera action.
ಚಂದ ಮಾಡ್ತೀನಿ ರೀ.
ಹೂವ ಹೂವ ನಡಿಗೆ
ತಂದೆ ತಲೆ ಕೊಡ್ತಾರೆ, ತಾಯಿ ಬೆನ್ನು ಕೊಡ್ತಾರೆ, ಮೇಷ್ಟ್ರು ಕಾಲು ಕೊಡ್ತಾರೆ.
ನೀನ್ ಹಿಂಗೆ ಮಾಡಿದ್ರೆ ನೈಟ್ ಯಾಕೆ ಹೊಡಿತೀನಿ?
ಯಪ್ಪ.
ಸತ್ತ. ಏ ಅವನ್ ತಗೊಂಡ್ ತಿಕ್ಕ. ಆತ ಆತ, ನೀನ್ ಸೆಲೆಕ್ಟ್ ಬಿಡಪ್ಪ, ಸೆಲೆಕ್ಟ್.
ಸೆಲೆಕ್ಟ್.
ನೀನೇ ನಮ್ಮ ಸಿನಿಮಾ ವಿಲನ್.
ಏ ಏ
ಏನು ಜೇನು ಕೂಡ ಅನ್ಕೊಂಡ್ಯಾ? ಒಳಗ್ ಬಂದ್ಬಿಡ್ ಸೀದಾ.
ದಾಬಿಡಿ ದಿಬಿಡಿ ದಾಬಿಡಿ ದಿಬಿಡಿ.
ನಡಿ, ದಾಬಿಡಿ ದೀಬಿಡಿ ಬಂದ ನೀವು. ಏನ್ರಿ ಇದು ಮೂರನೇದು?
ಯಾವ್ದ್ರಿ ಮೂರನೇದು? 10 ರೂಪಾಯಿ ದೇಬಾ.
ಏ ಚಾಪ, ಇನ್ನು ನಾಲ್ಕನೇದು ಹೆಂಗ್ ಬರುತ್ತೆ?
Check.
ಲಾಸ್ಟ್ ಇದೊಂದು ಆಡಿಷನ್ ಸೆಲೆಕ್ಟ್ ಆದ್ರೆ ಆತು, ಇಲ್ಲಾಂದ್ರೆ ಸಂಜು ಬಸ್ ಅವ್ರು ನಾವು ಮುಂದಿನ ಊರಿಗೆ ಆಡಿಷನ್ ಮಾಡ್ತೀವಿ. ಲಾಸ್ಟ್ ಆಡಿಷನ್ ಕರಿತಾ ಇದ್ರಿ, ಕಂಟೆಸ್ಟೆಂಟ್ ನಂಬರ್ 4. ನಿನಗೇನು ಪ್ರತಿ ಎಂಟ್ರಿಗೂ ಬೆಂಕಿ ಅಲ್ಲ ನಿನಗ?
ನಾನ್ ಯಾರು ಬೆಂಕಿಲತ್ತ?
ಹಾ, ನೀ ಬೆಂಕಿ ಇಲ್ಲತ್ತ ಅಲ್ಲ, ನೀನ್ ಕೆದರ್ಮೋಳಿ ಸೋಮಿ.
Excuse me, sir.
ಹಾ
Could you please take my audition? My name is Angel.
Okay
I just came from Jharkhand. I learned English. You told me to learn English. That's the reason I learned English. Now I can talk in English, walk in English, dance in English. Whatever you ask, I can do it in English. So could you please take audition?
Yes, excuse me, coming from?
I came from Jharkhand. What? What? Huh?
ಹ್ಞೂ ಸರ್, ಜಾರ್ಕೊಂಡೆ ಬಂದೊಳೆ ಫುಲ್ ಅರ್ದಿದ್ ನೋಡಿಂದೆ.
Excuse me. Hello.
Hello, ಬೋಲೋ.
ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ಬರ್ದ್ರೆ ಬರ್ಸಿದ್ದು. ಹೋ.
Excuse me.
Yes, tell me.
What the hell is speaking?
Hell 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 ಡಿಸ್ಕುಂ ಬಿಸ್ನ bell.
Eh my God sir.
Okay, ಅವ್ರು ನಮ್ದು ಆಡಿಷನ್ ಅಲ್ಲಿ ಹಿಂಗ ಅವ್ರು ಆಡಿಷನ್ ಕೊಡ್ಬೇಕು ಕಲಾವಿದರು.
Sir, ನಂದು ಏನು ಕನ್ನಡದಲ್ಲಿ ಫುಲ್ ಪಬ್ಲಿಸಿಟಿ ಇರಬೇಕು, ನಂದು ಕನ್ನಡದಲ್ಲಿ ಟಾಪ್ ಇರಬೇಕು ಹೀರೋಯಿನ್.
ಓಕೆ ಮೇಡಮ್, ಅವ್ನು ಡೈಲಾಗ್ ಹೇಳ್ತೀನಿ, ಹೇಳ್ತೀರಾ?
ಓಕೆ. ಏ ಡೈಲಾಗ್ you, ನೀನ್ ಏನ್ ಮಾಡು ಎಲ್ಲ ಮಾಡು, ಸೂಪರ್ ಮಾಡು, ಸೂಪರ್ ಮಾಡು.
ಎಲ್ಲ ಮಾಡ್ತೀರಾ ಮೇಡಮ್? ನೋಡಿ ಈಗ, ಸ್ವಸ್ತಿ ಸಮಸ್ತ ನರೇಶ್ವರ ಮಸ್ತಕ ವಿನ್ಯಸ್ತ ಶಾಸನವಿದು.
ಓಕೆ ಮಾಡು. ಸ್ವಸ್ತಿ ಸಮಸ್ತ. Hello, one second,
ಸಕಲ ಜಗತ್ ವಿಸ್ತಾರ ಯಶನು ಅನ್ವಯ ವಿಸ್ತಾರಕ Adideva ನಗ್ರ ತನುಜನು ಭುವನ ವಿಶೇಷನು ಇಕ್ಷಾಕು ವಂಶ ಗಗನೇಂದು ಚಕ್ರರತ್ನಾಧೀಶನು ನವನಿಧಿ ವಲ್ಲಭ
one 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 minute, one minute.
Excuse
ನತದಿವಿಜಗನ ಪ್ರಶಂಸಿತ ನಾಭೇರಾಜನ ಮೊಮ್ಮಗನು ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳು ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು, ನಿಜ ಸೈನ್ಯ ವೇಳಿಸಿದ ಧೂಳಿಂದ ಅಂಬೋನಿಧಿಗಳ ಹೋಲಿಸಿದವರು, ಇಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್.
is doing. Hello Doctor Rajkumar, Jai doctor Rajkumar sir.
ಈ ಡೈಲಾಗ್ ಹೇಳಂತ ಕರ್ದಿದ್ದನ್ನ.
ಸರ್, ಇದು ನಿಮ್ದು ಡೈಲಾಗ್, ಸೂಪರ್ ಡೈಲಾಗ್ ಸರ್.
ಹಾ.
ತುಂಬಾ ಉದ್ದ ಇತ್ತು, ಸ್ವಲ್ಪ ತುಂಡು ಮಾಡು.
ಕಟ್ ಕರೋ ಕಟ್
ಇದು ಯಾ ಇದು ಹಳೇದು ಕನ್ನಡ, ನೀನು ಸರಳಾದು ಕನ್ನಡ ಎಲ್ಲು, ಸರಳಾದು ಎಲ್ಲು.
ಹಾ, ಸರಳ ಕನ್ನಡ.
ಸರ್, ಥೋಡಾ ಕಟ್ ಕರೋ ಕಟ್.
ತೇರಿ ಅಮ್ಮಕ್ಕೂ ಏಕ್ ನಮಸ್ಕಾರ ಬೋಲೋ ರೇ.
ನಮಸ್ಕಾರ ಅಮ್ಮ.
ಸ್ವಲ್ಪ ತುಂಡು ಮಾಡು.
ಸ್ವಲ್ಪ ನಿಂದು ತುಂಡು ಮಾಡು.
ಆ ತುಂಡು ಮಾಡು.
ಏ ತುಂಡು ಮಾಡ ಜಾಬೇ ಅಮ್ಮ. ಸರಳ ಕನ್ನಡ.
ಆ
ಸುರೇಶ್ ಅಂದು ಸಂಜೆ ನಮ್ಮ ಮನೆಗೆ ಬಂದ.
ಯಾಕೆಷ್ಟು ಫಾಸ್ಟ್? ಇನ್ ಸ್ವಲ್ಪ ತುಂಡು ಮಾಡು,
ಹಾ, ಸುರೇಶ್ ಅಂದು ನಮ್
ಇನ್ ಸ್ವಲ್ಪ ತುಂಡು ಮಾಡು, ಇನ್ ಸ್ವಲ್ಪ ತುಂಡು ಮಾಡು.
ಸುರೇಶ್ ಸು ನೀ ಸು ಅಂತ ಕರೆಕ್ಟಾಗಿ ಹೇಳ್ತಿಲ್ಲ ಡೈಲಾಗ್.
What? ಕೋಪ ಬೇಡ ಡೈರೆಕ್ಟರ್, ಅವನ್ಗೆ
ಹಾ,
ತುಂಡು ಮಾಡ್ಬೇಕಾ?
ಕೋಪ ಬೇಡ. No, excuse me, listen to me.
ಯಾವ?
ನಿಂದು ಕೋಪ ಬೇಡ, ನೀನು ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ಬಿಡ್ತೀನಿ.
ಏಯ್ ಸ್ವಲ್ಪ ಸ್ವಲ್ಪ ಹೇಳು, ನಾ ಪೂರ್ತಿ ಹೇಳುತ್ತೇನೆ.
That is what I'm saying. ನೀನು ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ಬಿಡ್ತೇನೆ.
Hello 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 hello
What
ಏ ಇಷ್ಟ
hello hello hello.
mic testing?
ಹಿಂಗೆ ಗೋ, ಹಿಂಗೆ ಗೋ, ಹಿಂಗೆ ಗೋ, ರೈಟ್ ಗೋ.
ಹಿಂಗೆ ಯಾಕೆ? ಓಕೆ, ಎಲ್ಲಿ?
ಹಿಂದೆ ಹೋಗು, ಹೇತ್ಕೋ. ಹಿಂದೆ ಹಿಂದೆ, ಇಲ್ಲಿ ಬೇಡ, ಜನ ಇದ್ದಾರೆ.
ಅಲ್ಲಿ ಅಲ್ಲಿ ಏನ್ ಬಿದ್ದಿಲ್ಲ ಹೆತ್ಕೊಳಕ್ಕೆ. You know what? ಅಲ್ಲಿ ಯಾಕೆ?
ಅಲ್ಲಿ ಬೇಡ, ಇಲ್ಲಿ ಜನ ಇದ್ದಾರೆ, ಗಲೀಜು ಬೇಡ, ಹಿಂದೆ ಹೋಗೋ.
ಏ ಈ stupid girl, you girl or man?
ಹಾ, I mix.
You are miss man girl.
Yes.
ನಿಂಗ್ ಗೊತ್ತಾ, ನಾನು ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದು, ಇಲ್ಲಿ ಎಲ್ಲ ಮುದ್ದೆ ಬಿಹಾಲ್ ಜನದ ಮುಂದೆ ಹೇಳಕ್ಕೆ.
ಏನ
ಏಯ್
ವಾಟ್?
ಜಾತ್ರೆದ ಇಷ್ಟು ಮಂದಿ ಮುಂದ.
ನನ್ಗೆ ಒಬ್ರು ಸಜೆಷನ್ ಮಾಡಿದ್ದಾರೆ, ಎಲ್ಲ ಊರ್ ಜಾತ್ರೆಗೆ ಹೋಗು, ನೀನಲ್ಲಿ ತುಂಬಾ ಕನ್ನಡದಲ್ಲಿ ಹೇಳು, ಜನ ನಿನ್ಗೆ ಮೆಚ್ಕೋತಾರೆ, ನೀನ್ ಕನ್ನಡದಲ್ಲಿ ಟಾಪ್ ಇರ್ತೀಯ
ಹಾ ಹಾ
ತಕೋ, ಮುಗಿಸ್ಕೊಂಡು ತೊಳಿಲಿಕ್ಕೆ ವಾಶ್ ವಾಶ್ ಕರೋ.
ಅಂತ. ಇದು ಯಾಕೆ ವಾಟರ್? ಈ ವಾಟರ್ ಎಲ್ಲ ಬೇಡಪ್ಪ, ನಾನು ಹಾಗೆ ಹೇಳ್ತೀನಿ. You know what?
ಹಾ
ಯಾಕೆ ನನ್ಗೆ ಏನ್ ಪ್ರಾಬ್ಲಮ್ ಇಲ್ಲ, ನನ್ಗೆ 2 hours sir water ಇಲ್ಲ ಏನಿಲ್ಲ, ಹಾಗೆ ಹೇಳ್ತೇನೆ.
ಎರಡೆರಡು ತಾಸ ಎಟ್ರ ತಿಂದಿರ್ತಿ ಬೆಳತನಕ.
ಎಸ್ ಸರ್. ಏನ್ ತಿಂದಿರಲ್ಲ, ಸುಮ್ನೆ ಇಲ್ಲಿ
ಹಾ,
ಅಮ್ಮ, ಇದರ್ ದೇಖೋ, ಇದು ಹೇಳು ಹೇಳು, ಇದು ಹೇಳು.
ಕರೆಕ್ಟ್. ಇದು ಹೇಳು ಹೇಳು, ಇದು ಹೇಳು,
ಏತ್ ಸಾರ್ಸ್ಬಿಡತ್ತಗೆ.
ಇದು ಇತ್ತಗೋ ನಿಂದು ಬಾಟಲ್ ಬಿದ್ದಿದೆ, ಹೆತ್ಕೊಂಡು ಹೋಗ್ಬಿಡು,
ಏಯ್ ಎತ್ಕೊಂಡು ಹೋಗು
ಹೆತ್ಕೊಂಡು ಹೋಗು, ಹೆತ್ಕೊಂಡು ಹೋಗು.
ಏನ್ ಲೂಸ್ ಮೋಷನ್ ಆಗಿದೆ ಹಂಗೆ?
ಪುಟ್ಟಿ.
ಏ ಹೇಳ್ಬಿಡಿ.
ಡೈಲಾಗಿಗೆ ಬಂದ್ಬಿಡೋಣ. ಸುರೇಶ್, ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಎದೆಗೆವರೆಗೆ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ? ಇಷ್ಟೇ ಡೈಲಾಗ್.
ಆಹಾ, ನಾನ್ ಸೂಪರ್ ಫೀಲಿಂಗ್ ಅಲ್ಲಿ ಇದ್ದೇನೆ. ಸುರೇಶೇ ಇಲ್ಲ, ಎಲ್ಲಿ ಹೋಯ್ತು ಸುರೇಶು?
ಲಾಲ್ಯ, ಸುರೇಶ್ ಕರ್ಕೊಂಬ.
ಮಾಮ. ಸುರೇಶ, ಏ ಮಾಮ, ಜರ್ ಜಾಪೆ ಸುರೇಶ.
ಏ ಕರ್ಕೊಂಬ, ಯಾರೋ ಒಬ್ರು ಪಟ್ಟ. ಹಾ, ಯಾರು ಕರ್ಕೊಂಬ ಒಬ್ರು.
ಬಾ ಸುರೇಶ, ಬಾ ಬಾ, ನೀನೆ ಬಾ ಸುರೇಶ, ಬಾ.
ಬಾ.
Wow Suresh,
ಹಾ, ಹತ್ತ.
hold your heart, please hold your heart Suresh.
ಬಾಪ. ಏನೇನು ಏನ್ ಹೆಸರು ತಮ್ಮ ಹೆಸರು?
Suresh is walking like this.
Suresh Suresh.
Okay Suresh, ಈಗ ನಿಮ್ದು ಇವ್ರದ್ದು ಲವ್ ಸೀನು.
Wow, so nice.
okay, ಅವರು ನಿಮಗೆ ಸುರೇಶ್ ಅಂದಾಗ ಹಲೋ ಡಾರ್ಲಿಂಗ್ ಅಂತ ಕೈ ಎತ್ತಬೇಕು. ಓಕೆ ರೆಡಿ? ಅಂಕ ಡೈಲಾಗ್ ಕೊಡ್ತಾನೆ, dialogue ಅಲ್ಲಿ ಕೊಡ್ತಾನೆ, Hello.
He is asking for mic.
ಕೊಡ್ತಾನೆ, ಕೊಡ್ತಾನೆ. ಮೈಕ್ ಕೊಡ್ತಾನೆ. ಹಾ, ready? Okay ready, rolling,
ಏ ಹಿಂಗ್ಯಾಕ ಮಂದಿ ಮುಂತ?
Okay, cool Suresh, cool.
cool cool sir, ready,
Okay okay okay.
Okay, yeah.
rolling, camera, action.
Suresh,
Cut cut cut.
ಓ
oh no.
ಏಯ್ ಮಾಮ, ಏ ಹಿಂಗ್ ಮಾಡಿ ಕೈ ಬಿಡಿಂಗೆ.
ಹಿಂಗ ನಾ ನಿಂತರ ಅಲ್ಲ ಹಂಗ ಮಾಡಕ್ಕೆ.
ಹಾ.
Okay
ಕ್ಯಾ ರೇ, ಕ್ಯಾ ಕರ್ ರಹಾ ಹೈ? ಇಸ್ಕೋ ಏಕ್ ಕಿಸ್ they.
ಏ
Ready, rolling, camera, action.
okay, let's start. Yeah Suresh,
Dialogue ಅಂತ ಹೇಳು.
ಹೇಳು.
ಏಯ್ ಹೋಗು.
ಅವನು ನಂದು, ನಾನು ನೋಡ್ತಾ ನೋಡ್ತಾ ಫುಲ್ ಮುಳುಗಿ ಹೋಗಿದ್ದವನು, ಕಳ್ದು ಹೋಗಿದ್ದು.
ಅವ್ರದ್ದು ನೋಡ್ಬೇಡಪ್ಪ, ನೀ ಟಾಟ ಮಾಡು.
ಏಯ್, ಅವ್ರದ್ದು ನೋಡ್ಬೇಡ, ಹಿಂದೋಗಿ ನಂದು ನೋಡು.
ಹೇಯ್, ready, rolling, Camera.
Let's start. Don't be nervous, okay? Yeah, let's start. Call me Chinnu.
Ready, Action.
Yeah. Suresh.
ಓ
ಏನ ಕಬ್ಬಿನ ಪಡಕ್ ಬಂದಲ್ಲ, ಕಬ್ಬು ತಗೊಂಡ.
Oh
ಓಯ್, ಚಂದಂಗ್ ಚಿನ್ನು ಅಂತ ಹೇಳ. Ready, rolling, camera, action.
Suresh,
Chinnu
ಕುತ್ಕೊಂಡು ಉಣ್ಣು. ರೆಡಿ, ಹಾ, okay, ಹಾ,
Suresh, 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 ಅವತ್ತು ನಾವು ಪಾರ್ಕಿನಲ್ಲಿ ಕುಳಿತಿದ್ದಾಗ
ವಾಹ್ ವಾಹ್ ವಾಹ್.
ದಾಗ
ನಾನು ನಿಮ್ಮ ಎದೆಗೆ ಒರ್ಗಿ ಮೆಲ್ಲಗೆ ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ?
ಹಾ,
ಏ
ಹೇಳಿದ್ದಲ್ಲ, ಕಿವ್ಯಾಗ ಹೇಳಿದ್ದು, ಹೇಳಿದ್ದು.
ಕಿವಿನಲ್ಲಿ ಹೇಳಿದು ಹೇಳಿದು ನೆನಪಿದೇನಾ ಸುರೇಶ್?
ಏ ಸುರೇಶ, ಒಂಚೂರು ಉಳಿದಿದೆ ಕಿವಿಲಿ, ಡೊಮೆಕ್ಸ್ ಹಾಕಿ ವಾಶ್ ಮಾಡೋಗು.
ಏಯ್ ಸುರೇ, ಡೈರೆಕ್ಟರ್ ನೀವೇ.
ಅವ್ನಿಗೆ ಕಿವ್ಯಾಗ ಹೇಳಕ್ಕಿನ್ ಸುಲಭ ಶೌಚಾಲಯ.
Suresh is your lover. ನೀನು ಅವಂದು ಕಿವಿನಲ್ಲಿ ಮೆಲ್ಲಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟೆ.
ಏಯ್ ಬೇಡ ಸುರೇಶ್, ಹೋಗ್ಬಾಪ ನೀ, thank you.
ವಾಟ್
ಏ ಬರ ಸುರೇಶ್, ಒಂದ್ ಜೋರ ಚಪ್ಪಾಳೆ.
ಸುರೇಶ್,
ಏಯ್
ಏ ಬಿಡು ಕೈ.
ಸುರೇಶ್ ಎಲ್ಲಿ ಹೋಗ್ತಿದ್ಯಾ? ಓಕೆ, ಅದು ಕಿವಿನಲ್ಲಿ ನಾನು ನಿನ್ಗೆ ಹೇಳಿದ್ದು ಯಾರಿಗೂ ಹೇಳ್ಬೇಡ.
ಏಯ್ ಬೇಡ ಬೇಡ. ಹಾ.
ಇಲ್ಲಿ ಹೇಳ್ಬೇಡ ಬೇ, ಜಿನ್ನಿ ಕಿಂಡೆ ಹೋರಿತ್ತಾಗ.
It's okay Suresh, ನಿಮ್ ಫ್ರೆಂಡ್ಸ್ ಹತ್ರ ಹೋಗಿ ಹೇಳು ನಾನು ಹೇಳಿದ್ದೆಲ್ಲ.
ಯಪ್ಪ, ಹೇಳ ಹೇಳಂತ ಹೋಗಕ್ಕೆ ಯಾಕೆ?
ಹೋಗೋಗು.
ರೆಡಿ.
ಇನ್ ಇವತ್ತಿದ್ದು ಮುಗಿದಲ್ಲ, ಬೆಳಿಗ್ಗೆ ಎಲ್ಲಿ ಹೋಗು.
ಹಾ. ಅಮ್ಮ, ಕರೆಕ್ಟಾಗಿ ಇನ್ನೊಂದು ಡೈಲಾಗ್ ಹೇಳ್ತೀನಿ.
ನಾನ್ ಕರೆಕ್ಟಾಗಿ ಎಲ್ಲ ಹೇಳಿಬಿಟ್ರ situation change.
ಬೇಡ ಬೇಡ, ಇಲ್ಲ. ಈಗ ಬೇರೆ situation Change change.
Okay, fine.
ನೋಡಮ್ಮ, ಈಗ ನೀನು ಮದುವೆ ಆಗಿರುತ್ತೆ.
Yeah. Wow, I married.
ಹಾ, First night ದಿವಸ ಗಂಡನಿಗೆ ಹಾಲು ಹಿಡ್ಕೊಂಡು ಹೋಗ್ತೀಯಾ?
Yeah. How nice.
ಒಳಗಡೆ ಹೋಗ್ತಿದ್ದಂಗೆ, <laughs> ರಾಜು ಇವತ್ತು ಫಸ್ಟ್ ನೈಟ್, ನಿಮ್ ಬಾಡಿ ಹೀಟ್ ಆಗ್ಲಿ ಅಂತ ಹಾಲಲ್ಲಿ ಏಲಕ್ಕಿ ಹಾಕೊಂಡ್ ಬಂದಿನಿ ಅಂತ ಹೇಳ್ಬೇಕಮ್ಮ.
Oh, ಏ, ವೆರಿ ನೈಸ್ ಡೈಲಾಗ್. ರಾಜು ಎಲ್ಲಿ ಹೋದ್ರು ನಮ್ದು ಹಸ್ಬೆಂಡ್?
ಏ ರಾಜು ಕರ್ಕೊಂಬಲ್ಲೆ ಈ ಕಡೆ ಯಾರು ಈ ಕಡೆ ಕಡೆ ಕರಿ ಒಬ್ರು.
ಏ ರಾಜು ಬಾ ಮಾಮ. ಏ ರಾಜು ಹಾಜಾವ್ ಮಾಮ, ರಾಜು ಹಾಜಾವ್ ರಾಜು ಮಾಮ.
ಆ ಬಾಣ. ಏ ಇಲ್ಲಿ ಬರ್ತಾನಂತ. ಏ ಬಾ ಇಲ್ಲಿ.
ಏ
ಏ ರಾಜು ಮಾಮ ಬಂದ್ರು, ರಾಜು ಮಾಮ ಬಂದ್ರು, ರಾಜು ಮಾಮ.
ಏ ಅವ್ರಲ್ಲ ಕಣೋ.
ಏ ನಮ್ ದೊಡ್ಡಪ್ಪ ಬಂದ್ರು, ದೊಡ್ಡಪ್ಪ. ಏ ದೊಡ್ಡಪ್ಪ 10 ರೂಪಾಯಿ ದೇ ಬಾ.
ಹಾ, ನಿಮ್ಮ ಹೆಸರು ಏನು ಸರ್?
ಮೂಲಪ್ಪ ಮೂಲಪ್ಪ.
ಹಾ, ಮೂಲಪ್ಪ.
ಮೂಲಪ್ಪ.
ಮೂಲಪ್ಪ. ಈಗ ಮೂಲಪ್ಪದು ನಿಮ್ಮದು ಫಸ್ಟ್ ನೈಟ್ ಮೇಡಮ್.
ಓಕೆ, ಮಲಾದು ಅಪ್ಪ,
ಏಯ್ ಮಲ ಹೊಪ್ಪಲ್ಲೇ.
ಏ ಮಾಲದು ಅಪ್ಪ ಅಲ್ಲ, ಮಾಲಾಶ್ರೀ ಅಪ್ಪ.
ಮಾಲಾಶ್ರೀದು ಅಪ್ಪ,
ಏ ಇಟ್ಕೊಪ್ಪ.
ಹಾ, ಈಗ ಮೂಲಪ್ಪ ಅವರೇ, ಅವರು ಡೈಲಾಗ್ ಹೇಳಿದ ತಕ್ಷಣ ಹೇಳು ಬಂಗಾರ ಅನ್ಬೇಕು.
ಮೊಲಪ್ಪ.
ಓಕೆ, ಮೂಲಪ್ಪ ಅಂತಾರೆ ಅವರು, ಮೂಲ ಅಂತಾರೆ, ನೀವು ಹೇಳು ಬಂಗಾರ ಅನ್ಬೇಕು.
Okay, yeah yeah,
Okay, ready ready, rolling camera action.
start. ಮೂಲದು ಅಪ್ಪ.
ಏಯ್ ಅವನು ತಿಕ್ಕಾಕೆ ಅಣ್ಣ ರೊಚ್ಚ ಕೇಳ್ಬೇಡ, ದಯವಿಟ್ಟು ಶಾಂತ ಇರ್ಬೇಕು ನೀನು. ಚಡ್ಡಿ ಗಿಡ್ಡಿ ಹಾಕೊಂಬಂದು ಸ್ವಲ್ಪ ಶಾಂತ ಇರು. ಹಾ, ಹುಷಾರ್. Ready, rolling camera action.
Ready sir? ಮೂಲೆದು ಅಪ್ಪ, ಮೂಲದು ಅಪ್ಪ.
ಅಣ್ಣ ಡೈಲಾಗ್ ತಗೊಳ್ಳೋಣ, ಹೇಳ್ ಚಿನ್ನು ಅಂತಾಳ.
ಚಿನ್ನು ಅದಲ್ಲ ಮಾರಾಯ.
ಏನ
ಹಿಂದೆ ಚಿನ್ನ ಅಂತ ಏನ್ ಮಾಡ್ತಾ ಇರ್ಬೋದು?
ಹಿಂದ್ ಚಿನ್ನು ಅಲ್ಲದು.
ಈ ಚಿನ್ನು.
ಹ್ಞೂ, ಇದು ಚಿನ್ನು ಕೇಳ್ಬೇಕು. Ready, rolling camera.
sir, ನಾನದು ನೇಮ್ ಚೆನ್ನಾಗಿಲ್ಲ, ಬ್ಯಾರೆದು.
ಹಾ, ಬೇಡ.
ನಾನು ಅವ್ರ ರಾಜ್ಕುಮಾರ್, ನಾನು ಇದು Sridevi.
ಹಾ, Okay okay, ready, rolling camera action.
Okay. ಆ ಪ್ರಿಯಂತಮ್ಮ, ಪ್ರಿಯಂತಮ್ಮ.
ಅವ್ರ ಅವನ್ ತಮ್ಮ ಪ್ರಿಯಂತ ಮಲ್ಲ, Raju Raju.
What? Okay.
Ready, rolling camera action.
ಏ ಕಟ್ ಕಟ್. ಅಣ್ಣ ಜಿಪ್ಪಕ್, ಜಿಪ್ಪು ಜಿಪ್ಪಕ್ಕಣ, ಜಿಪ್ ಹಾಕಿಲ್ಲ ಅಣ್ಣ. ಜಿಪ್ ಹಾಕು. ಏ ನಾನು ಹಾಕ್ಲಾ?
ಏಯ್ ಸರಿ ಬಾ. Ready, rolling camera action.
Raju, ನಿಮ್ ಬಾಡಿ ಹೀಟ್ ಆಗ್ಲಿ ಅಂತ ಹಾಲಲ್ಲಿ ಏಲಕ್ಕಿ ಕೊಟ್ಟಿದ್ದೀನಿ, ಕುಡೀರಿ.
ಹಾ, ಏಯ್ ಏಲಕ್ಕಿ ಅಲ್ಲ, ಏಲಕ್ಕಿ
ಹಾಲಲ್ಲಿ ಏಲಕ್ಕಿ,
ಏಲಕ್ಕಿ.
ಹಾಲಲ್ಲಿ ಏಲಕ್ಕಿ.
ಈ ಹಾಲು ಕುಡಿತೇನಾ?
ಇಲ್ಲಣ್ಣ.
ಕುಡಿಯಣ.
ಯಾಕೆಪ್ಪ ರಾಜು?
ಇದು ನಿಮ್ಗೆ ಸ್ಟ್ರಾಂಗ್ ಇರುತ್ತೆ. ಹಾಲಲ್ಲಿ ಏಲಕ್ಕಿ ಕುಡಿದೀನಿ, ಕುಡೀರಿ.
ಏಯ್, ಏಲಕ್ಕಿ ಹಾಕಿ ಕೊಟ್ಟಿದ್ದೀನಿ.
ವಾಟ್? ಏಲಕ್ಕಿ
ಏಲಕ್ಕಿ
ಹಾ
ಏಲಕ್ಕಿ
ಬ್ಯಾಡ ರಾಜು.
ಬಿಡಣ, ಬರ್ಲಿ.
ಬೇಡ. ಓಕೆ
ನಮ್ಮ ಮೂಲಪ್ಪಣ್ಣ ಒಂದು ಜೋರ ಚಪ್ಪಳಿ ಬರ್ಲಿ. ಎಸ್ ಅಮ್ಮ.
ಸರ್, ನಾನು ಆಕ್ಟಿಂಗ್ ಸೂಪರ್ ಮಾಡಿದೆ ಅಲ್ವಾ?
ಏಯ್, ನಿನ್ ಬಾಯಿಗೆ ಮಣ್ಣಾಕ ನೋಡು.
ಹಾ
ಈಗ ಲಾಸ್ಟ್ ಇದು, ಕರೆಕ್ಟ್ ಆಗಿ ಮಾಡಿದ್ರೆ ಸೆಲೆಕ್ಟ್ ಮಾಡ್ತೀನಿ, ಇಲ್ಲ ಇಲ್ಲ ಮುಗೀತು. ಲಾಸ್ಟ್ ಇದು ಏನ್ ಗೊತ್ತಾ?
ಸರ್, ಏನ್ ಸರ್ ನೀವು ಇದು ಡೈಲಾಗ್ ಎಲ್ಲ ಬೇಡ, ನೀವು ಡಬ್ಬಿಂಗ್ ಮಾಡು.
ಹಾ ಹಾ,
ನನಗೆ ಸೂಪರ್ ರೊಮ್ಯಾಂಟಿಕ್ ಸಿಚುವೇಶನ್ ಕೊಡು.
ಸಾಂಗ್ ಸಿಚುವೇಶನ್ ಕೊಡ್ತೀನಿ.
ಆ ಯಾ,
ಈಗ ನೀನು ಮುಂಗಾರು ಮಳೆ ಒಳಗಡೆ ಪೂಜಾ ಗಾಂಧಿ, ಇಲ್ಲಿ ಗಣೇಶ್ ಬರ್ತಾನೆ, ಅವ್ನು ಮಲಗಿರ್ತಾನೆ, ಓಡ್ ಬಂದ್ ಸಾಂಗ್ ಅಲ್ಲಿ ಅವ್ನು ಎದೆ ಮೇಲೆ ಕಾಲಿಟ್ಟು ದಾಡ್ತೀಯಮ್ಮ.
ವಾವ್, so sweet, so sweet.
ಹಾ, ನಿಮ್ಮ
ಇದು ಗೆಣಸು ಎಲ್ಲಿ?
ಗೆಣಸು.
ಗೆಣಸು ಗಣೇಶು.
ಗಣೇಶು.
ಗಣೇಶ್.
ಏ ಲಾಲ್ಯ, ಓ ಗಣೇಶ ಕರ್ಕೊಂಬ ಯಾರೊಬ್ರು.
ಏ ಬಾಪ ಗಣೇಶಿ, ಬಾ ಮಾಮ ಬಾ,
ಹಾ, ಯಾರು ಗಣೇಶ ಯಾರು?
ಬಾ ಬೇಗ ಗಣೇಶ.
ಏ ಬಾ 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 ಪಟ್ಟ. ಹಾ ಎಸ್, ಬಂದ್ ಕರೆಕ್ಟಾಗಿ ಬಂದ. ಸಖತ್ತಾಗಿರೋ ಗಣೇಶ್ ಬಂದ ಬಾ ಇವತ್ತು. ರೆಡಿ ಅಣ್ಣ, ಇಲ್ಲಿ ನೀವು ಉದ್ದುದ್ದ ಮಲಗಿರ್ತೀರಣ್ಣ. ಓಕೆ, ನಿಮ್ಮ ಹೆಸರೇನ?
ಪ್ರಸನ್ನ ಅಂತ ಹೇಳಿ.
ಬಸಣ್ಣರ. ನೀವು ಉದ್ದುದ್ ಪ್ರಸನ್ನ, ಪ್ರಸನ್ನ ಅವರೇ, ನೀವು ಉದ್ದುದ್ಕ ಮಲಗಿರ್ತೀರಿ. ಹೀರೋಯಿನ್ ಸಾಂಗ್ ಅಲ್ಲಿ ಓಡಿ ಬಂದು ನೀವು ಎದಿ ಮ್ಯಾಗ ಕಾಲಿಟ್ಟು ದಾಡ್ತಾಳ ಅಷ್ಟ. ಮಕ್ಕರಿ ಕೆಳಗೆ ಮಕ್ಕರಿ. ಹಾ ಹಾ ಹಾ, ತಡಿ
ಮಕ್ಕೋರಿ ಮಕ್ಕೋರಿ ಮಕ್ಕೋ.
ತಡಿ. ಪ್ರಸನ್ನ, ಭಾವಪೂರ್ಣ ಶ್ರದ್ಧಾಂಜಲಿ.
Okay sir, I am ready.
Ready ready, rolling camera action
Yes sir.
Action.
song.
One. Cut it, cut it.
ಅಲ್ಲೇ song
Sir, first night scene ಅಂದ್ರೆ
ಫಸ್ಟ್ ನೈಟ್ ಸೀನ್ ಅಲ್ಲೇ, ಅವ್ರ ಇಬ್ರದ್ದು ರೊಮ್ಯಾಂಟಿಕ್ ಸಾಂಗ್ ಸೀನು.
Excuse me
ಹಾ, ready, rolling camera action.
sorry sir.
ಕಣ್ಣು ತೆಗೆದು ಮ್ಯಾಗ ಏನ್ ನೋಡಕತ್ತಿಪ್ಪ?
ಏನ್ ಮೇಲೆ ನೋಡ್ತೀಯಪ್ಪ?
ನೀ ಬಿಡ್ಬೇಡ,
sir, let me start.
ಕಣ್ಣು ಮುಚ್ಕೊಳಪ್ಪ, ಆರಾಮಾಗಿ.
Yeah
ರೆಡಿ, ಓಕೆ.
ನಾನು ಟೆಸ್ಟ್ ಮಾಡ್ತೀನಿ ಸರ್, ಕಣ್ಣು ಮುಚ್ಚೋದ್ರಿಂದ.
ಹಾ ಹಾ,
ಇದಾ ಬಿಡಿದಿ ಬಿಡಿದಾ ಬಿಡಿ.
ಸತ್ತ ಹೋದ್ ನಡಿಯ, ಪುಣ್ಯ ಕಣ್ಣು ಮುಚ್ಚಿದವ.
sir, can I start?
Ready, rolling camera song.
What happen?
Madam, ಏನಿದ್ರು ಮಧ್ಯಪ್ರದೇಶಕ್ಕೆ ಬರಬೇಡಿ,
Yes. ಮಧ್ಯ?
ಉತ್ತರ ಪ್ರದೇಶದಲ್ಲಿ ಮುಗಿಸ್ರಿ ಅಲ್ಲ.
ಏ, ನಾನು ಯುಪಿ ಇಲ್ಲ, ನಾನು ದಕ್ಷಿಣ ಪ್ರದೇಶಕ್ಕೆ ಬಂದೆ.
ದಕ್ಷಿಣ ಬೇಡ.
ಮಧ್ಯಪ್ರದೇಶದಲ್ಲಿ ಕಾಲಿಡಬೇಡ್ರಿ, ಉತ್ತರ ಪ್ರದೇಶಕ್ಕೆ ಮುಗಿಸ್ರಿ.
ಓಕೆ ಓಕೆ, ಯಾ ಡನ್.
ಅಲ್ಲಿ ಹಾ,
ಮಧ್ಯದ ಪ್ರದೇಶ ಏನು ಹೇಳ್ತಾರೆ ಇವರು? ಸ್ವಲ್ಪ ಕರೆಕ್ಟಾಗಿ ಹೇಳಿ ನೀವು, ಪ್ರಾಬ್ಲಮ್ ಇದೆ ನಿಮ್ದು ಹೇಳಕ್ಕೆ.
ಕರಿ ಭೂಮಿಗೆ ಬರಬೇಡಿ, ಎರಿ ಭೂಮಿಗೆ ಮುಗಿಸ್ಬಿಡ್ರಿ.
ಹಾ ಓಕೆ.
ರೆಡಿ ರೆಡಿ ರೆಡಿ, ರೋಲಿಂಗ್. ಅಮ್ಮ ಮೇಡಮ್, ಚಪ್ಪಲ್ ತೆಗೀರಿ, ಚಪ್ಪಲ್ ತೆಗಿ, ಚಪ್ಪಲ್ ತೆಗಿ.
ಚಪ್ಪಲು, oh it's slip.
ಅವನ ಎದಿ ಮ್ಯಾಗ ಕಾಲಿಟ್ಟು ಸತ್ತ ಹೊಕ್ಕನವ.
Yeah yeah, I'll remove.
ಹಾ, ಸ್ಲಿಪ್ಪರ್ ತೆಗಿ.
Okay done. ಹಾ okay.
Ready, rolling camera song.
ಹಾ
ಆ ಅಣ್ಣ, ರೊಮ್ಯಾಂಟಿಕ್ ಕೈ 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 ಮಾಡಿ ಹಿಂಗ. ವಾ, ಸೂಪರ್ ಸೂಪರ್. ಓಯ್,
Cut it.
Got it. ನನ್ನ ಮಗನೇ, ಅವನ ಮೇಲೆ ಯಾಕೋ ತಾಡ್ತೀಯಾ?
ನಾನು ನಿಂತಿಲ್ಲ ಅವನ ಮೇಲೆ, ಅವನೇ ಬಂದು ಹೋಗಿರೋದು.
ನಡಿ, ಅವಂಗ ರುದ್ರ ಭೂಮಿ ಮಂಡಲ ದರ್ಶನ ತಗೊಂಗ. ರೆಡಿ, ರೋಲಿಂಗ್, ಲಾಸ್ಟ್ ಇದು. Ready, rolling, camera, action.
So
Fire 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 ಹಾಕು. Ready, cut. Ready, okay, cut it. Start start. ಆ cut it, song cut it, song cut. ಅಣ್ಣ, ಅವನು ಸತ್ತೋದವ, ಆಂಬುಲೆನ್ಸ್ ತರ್ಸ್ರಿ ಪಟ್ನ. ಅವನು ಕಳ್ಳ ಗೀಳೆಲ್ಲ ಜಿಗದವ. ಅಣ್ಣ ಬಾಣ, thank you. Prasanna ನಂಗೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ. Yes, thank you, thank you.
ಅವ್ರದ್ದು ಹೊಟ್ಟೆಯಲ್ಲಿ ಏನಿಲ್ಲಪ್ಪ.
ಹಾ.
ನಾನು ಅವ್ರದ್ದು ಹೊಟ್ಟೆ ಮೇಲೆ ಕಾಲಿಟ್ಟೆ, ಉದ್ದು 1 ಫೀಟ್ ಕೆಳಗೆ ಹೋಗ್ಬಿಡ್ತು ಕಾಲು.
ಹಾ. 1 ಫೀಟ್ ಎಲ್ಲ ಅವ್ನ ಗರ್ಭಚೀಲ ಹೊಡೆದೋಗೈತಿ.
Oh my God, I'm sorry sir.
ready. ಹಾ.
ನಾನು ಸೆಲೆಕ್ಟೆಡಾ?
ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕ.
ಸರ್, ನಾನ್ ಸೆಲೆಕ್ಟಾ?
ಏಯ್,
ಏಯ್.
A B D.
C D Okay. ನೋಡಿ, ನಾ ಒಂದೇ ಮಾತು ಹೇಳ್ತೀನಿ.
What?
ಈ ತರ ಅರ್ಧಂಬರ್ಧ ಬರೋ ಬಾಂಬೆ ಹೀರೋನಿಗಳು ಕರ್ಕೊಂಬಂದು ಹೀರೋನಿ ಬರೋದಕ್ಕಿಂತ ನಮ್ಮ ಸ್ಪಷ್ಟವಾದ ಕನ್ನಡವನ್ನು ಮಾತಾಡುವ ಕನ್ನಡದ ನಟ ನಟಿಯರಿಗೆ ಕೊಡ್ರಿ, ಕನ್ನಡ ಇಂಡಸ್ಟ್ರಿನೂ ಬೆಳೆಯುತ್ತೆ, ಕನ್ನಡನೂ ಬೆಳೆಯುತ್ತೆ ಅಂತ ಹೇಳ್ತಾ ಬರ್ಲಿ. ಈ ಸ್ಕಿಟ್ ನಿಮ್ಗೆ ಇಷ್ಟ ಆಗಿದ್ರೆ ಜೋರಾದ ಚಪ್ಪಾಳೆ.